ಎಲ್ಲರೂ ನಮಸ್ಕಾರ. ನನಗೇನು ಮಾತಾಡಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಜೀವನದಲ್ಲಿ ಮೊದಲನೇ ಬಾರಿ ನಾನು ನರ್ವಸ್ ಆಗಿರೋದು ವೇದಿಕೆಯಲ್ಲಿ ಬಂದು. ಫಸ್ಟ್ ಟೈಮ್ ನಾನು ನನ್ನ ಲೈಫಲ್ಲಿ ಚಪ್ಪಲಿ ಬಿಟ್ಟು ಮಾತಾಡ್ತಾ ಇದ್ದೀನಿ. ಅದು ಯಾಕಂತ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ನನ್ನ ಅಣ್ಣ ದಶರಣ್ಣ ಅವ್ರ ಉತ್ತರ ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ, ಒಂದು ನಿಮಿಷ ಮಾತಾಡ್ಬಿಡ್ತೀನಿ ಇರಪ್ಪಿ. ಇರಪ್ಪಿ, ಇರಪ್ಪಿ. ಹ್ಞೂ ಅಣ್ಣ, ಹ್ಞೂ ಅಣ್ಣ, ಆಯ್ತು ಬಸ್ಸು.
ಅಣ್ಣ, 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 ನೀ ಕುಂದ್ರ.
ಒಂದು ನಿಮಿಷ ಇರಪ್ಪ, 2 ನಿಮಿಷ ಮಾತಾಡ್ಬಿಡ್ತೀನಿ.
ಪಿಕ್ಚರ್ ಯಾರ್ಯಾರು ನೋಡ್ರಿ ಕೈ ಎತ್ತಿರಿ.
ಮನುಷ್ಯರು ಎರಡು ಮಾತು ಮಾತಾಡಬಾರ್ದು ನಾನು.
ಕುಂದ್ರಣ್ಣ.
ಅವರು ನಿನ್ನೆ ಹೋಗಿ ಪಿಕ್ಚರ್ ನೋಡ್ಕೊಂಡು ಬಂದಾರ ಬೆಳಗಾವ್ ಒಳಗ.
ಅವರು ಯಾವತ್ತೂ ಉತ್ತರ ಕನ್ನಡಕ್ಕೆ ಬರುವಾಗ ವೇದಿಕೆಗೆ ಬಂದು ನಿಮ್ಮೆಲ್ರಿಗೂ ಮಾತಾಡೋಕ್ ಮುಂಚೆ ಅವ್ರ ಚಪ್ಪಲಿನ ಶೂ ಬಿಟ್ಟು ಮಾತಾಡ್ತಾರೆ. ಅದು ಇವತ್ತು ನನಗೆ ಅರ್ಥ ಆಗ್ತಿದೆ ಯಾಕೆ ಅವ್ರು ಉತ್ತರ ಕನ್ನಡ ಜನದ ಮುಂದೆ ಚಪ್ಪಲಿ ಬಿಟ್ಟು ಮಾತಾಡ್ತಾರೆ ಅಂತ ಹೇಳಿ. ಅದಕ್ಕೆ ಇವತ್ತು ಅವ್ರ ತಮ್ಮ ಪರವಾಗಿ ಚಪ್ಪಲಿ ಬಿಟ್ಟು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ನಾನು ಇಡೀ ಕರ್ನಾಟಕ ಪ್ರವಾಸ ಮಾಡ್ತಾ ಇದ್ದೀನಿ. 31 ಡಿಸ್ಟ್ರಿಕ್ಟು, 88 ತಾಲೂಕುಗಳಿಗೆ ಎಲ್ಲ ಕಡೆ ಓಡಾಡ್ತಾ ಇದ್ದೀನಿ. ಆದರೆ ಉತ್ತರ ಕರ್ನಾಟಕ ಜನ ಕೊಡ್ತಾ ಇರೋದು ಪ್ರೀತಿ, ಅಭಿಮಾನ ನಿನ್ನ ಜೀವನದ ಎಲ್ಲೂ ಕಾರಣಕ್ಕೂ ಸಿಗೋದೇ ಇಲ್ಲ. ಇವತ್ತು ಇಷ್ಟು ಜನ ನೀವು ನನಗೋಸ್ಕರ ಸೇರಿದ್ದೀರಾ. ನಮ್ಗೆ ದೇವರನ್ನ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವ ರೀತಿಯಲ್ಲಿ ನಾನು ನಿಮ್ಗೆ ಧನ್ಯವಾದಗಳು ಹೇಳ್ಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಈ ದೇಹದ ಕೊನೆ ರಕ್ತ ತಾವುಗಳು ಕೊಟ್ರು ಕಮ್ಮಿನೇ ಅಂತಾನೆ ಹೇಳ್ತೀನಿ ನಾನು.
ಯಾಕೋ ಚಳಿ ಆಗುಲ್ವಾ ನಿಂಗೆ?
ಇವತ್ತು ಈ ಕಾರ್ಯಕ್ರಮಕ್ಕೆ ಯಾವ ಸೂಪರ್ ಸ್ಟಾರು ನಾನು ಕರೆದಿಲ್ಲ, ಯಾವ ಸೆಲೆಬ್ರಿಟೀಸ್ಗೂ ನಾನು ಕರೆದಿಲ್ಲ. ಆದರೆ ತಾವುಗಳು ನನ್ನ ಮೇಲೆ ಇಷ್ಟೊಂದು ಅಭಿಮಾನ, ಪ್ರೀತಿ ಇಟ್ಕೊಂಡು, ನಮ್ಮ ಇಡೀ ತಂಡದ ಮೇಲೆ ಪ್ರೀತಿ ಇಟ್ಕೊಂಡು ಇಲ್ಲಿಗೆ ಬಂದಿದ್ದೀರಾ. ಇವತ್ತು ನಾನು ನಿಮ್ಗೆಲ್ರಿಗೂ ಎದೆ ತಟ್ಕೊಂಡು ವಾದ ಮಾಡ್ತೀನಿ, ನೀವು ಕೊಡ್ತಾ ಪ್ರೀತಿ ಅಭಿಮಾನಕ್ಕೆ ಇದನ್ನು ನಾನು ಸ್ವೀಕರಿಸ್ಕೊಂಡು ದುರಹಂಕಾರ ಕೋಪ ಮಾಡ್ಕೊಳಲ್ಲ. ಇದನ್ನ ನಿಮ್ಮ ಪ್ರೀತಿನ ಸ್ವೀಕರಿಸ್ಕೊಂಡು ಇನ್ನೂ ಜಾಸ್ತಿ ಕಷ್ಟಪಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿನ ಇನ್ನೂ ಬೇರೆ ಲೆವೆಲ್ ತಗೊಳ್ಳೋಕೆ ಪ್ರಯತ್ನ ಪಡ್ತೀನಿ ನಾನು. ನೀವೆಲ್ಲರೂ ಅಕ್ಕಪಕ್ಕ ಊರುಗಳಿಗೆ ಎದೆ ತಟ್ಕೊಂಡು ಹೇಳ್ಬೇಕು, ಇದು ನಮ್ಮ ಕನ್ನಡ ಸಿನಿಮಾ ಅಂತ ಹೇಳಿ ಹಂಗೆ ಕೆಲಸ ಮಾಡೋಕೆ ಪ್ರಯತ್ನ ಪಡ್ತೀನಿ. ಇದೇ ಥರ ನಿಮ್ಮ ಪ್ರೀತಿ ಯಾವತ್ತೂ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನಾನು ಸಿನಿಮಾ ಬಗ್ಗೆ ಜಾಸ್ತಿ ಹೆಚ್ಚಾಗಿ ಮಕ್ಕಳ ಮಾತಾಡಲ್ಲ. ಇವತ್ತು ಒಂದು ನಿಮಿಷ ಮಾತಾಡ್ತೀನಿ, ಮಾತಾಡ್ತೀನಿ ನಾನು.
ಇವತ್ತು ನಾವು ಒಬ್ಬ ವ್ಯಕ್ತಿನ ನಾವು ನೆನೆಸ್ಕೊಳ್ಳೇಬೇಕು, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೂ. ಬಹುಶಃ ಅವತ್ತು ಇವತ್ತು ಇರ್ತಿಲ್ಲ. ಇದೇ ತಾಲೂಕಲ್ಲಿ ಯುವರತ್ನ ಸಿನಿಮಾ ಶೂಟಿಂಗ್ ಆಗಿತ್ತಂತೆ. ಇವತ್ತು ಅಪ್ಪು ಸರ್ ಇರ್ತಿದ್ರೆ ಈ ಕಾರ್ಯಕ್ರಮಕ್ಕೆ ಬರೋರು. ತಮ್ಮೆಲ್ರಿಗೂ ಗೊತ್ತು ಹಾಗೆ ಕೊನೆದ ವ್ಯಕ್ತಿ ಮಾತಾಡಿದ್ ನಾನೇ ಅಪ್ಪು ಸರ್ ಹತ್ರ.